ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. ಸಾಕಷ್ಟು ಜನ ಅಭಿಮಾನಿಗಳು ತ್ರಿವ್ಯಾನ ನೋಡಬೇಕು ಅಂದ್ರೆ ತ್ರಿವಿಕ್ರಮ್ ಮತ್ತೆ ಭವ್ಯ ಗೌಡ ಅವ್ರನ್ನ ಒಟ್ಟಿಗೆ ನೋಡ್ಬೇಕು ಅಂತ ಹೇಳಿ ಸಾಕಷ್ಟು ಜನ ಅಭಿಮಾನಿಗಳು ಕಾಯ್ತಾ ಇದ್ದೀರಾ. ಬಿಗ್ ಬಾಸ್ ಇಂದ ಹೊರಗಡೆ ಬಂದ ಮೇಲೆ ಒಂದ್ ತಿಂಗಳಷ್ಟೇ ಅವರು ಒಟ್ಟಿಗೆ ಕಾಣಿಸ್ಕೊಂಡ್ರು. ಅದಾದ್ಮೇಲೆ ಇಲ್ಲಿವರೆಗೂ ಸಹ ಅವರಿಬ್ರು ಎಲ್ಲೂ ಕಾಣಿಸ್ಕೊಂಡಿಲ್ಲ. ಅವರ ಫ್ಯಾನ್ಸ್ ಗಳಿಗೋಸ್ಕರನು ಸಹ ಅವ್ರು ಎಲ್ಲೂ ಒಂದು ಪಿಕ್ ಅಪ್ಲೋಡ್ ಮಾಡೋದಾಗ್ಲಿ, ಇಬ್ರು ಒಟ್ಟಿಗೆ ಮೀಟ್ ಆಗೋದಾಗ್ಲಿ ಏನನ್ನು ಸಹ ಮಾಡ್ತಿಲ್ಲ. ಜಸ್ಟ್ ಅವ್ರ ಬರ್ಡೇಗೆ ಇವ್ರು ವಿಶ್ ಮಾಡಿದ್ರು, ಇವ್ರ ಬರ್ಡೇಗೆ ಅವ್ರು ವಿಶ್ ಮಾಡಿದ್ರು ಅಷ್ಟೇ. ಅದನ್ನ ಬಿಟ್ರೆ ಇವರಿಬ್ರು ಮೀಟ್ ಆಗೋದು, ಮೀಟ್ ಆಗಿ ಫ್ಯಾನ್ಸ್ಗಳ ಜೊತೆ ಇಂಟ್ರಾಕ್ಟ್ ಮಾಡೋದು ಅಥವಾ ಈ ತ್ರಿವ್ಯ ಫ್ಯಾನ್ಸ್ಗಳ ಬಗ್ಗೆ ಮಾತಾಡೋದಾಗ್ಲಿ ಏನನ್ನು ಸಹ ಈ ಫ್ಯಾನ್ಸ್ಗಳು ಏನನ್ನು ಸಹ ಇವರಿಬ್ರು ಸಹ ಮಾಡ್ಲಿಲ್ಲ. ಬಟ್ ಈ ವಿಚಾರದಲ್ಲಿ ನಮ್ಮ ಐಶಿರ್ ಅಂದ್ರೆ ಐಶ್ವರ್ಯ, ಮೋಕ್ಷಿತ ಮತ್ತೆ ಶಿಶಿರ್ ಅವರನ್ನ ತುಂಬಾನೇ ಮೆಚ್ಕೋಬೇಕಾಗತ್ತೆ. ಯಾಕೆ ಅಂತಂದ್ರೆ ಮೂರು ಜನನು ಬಿಗ್ ಬಾಸ್ ಅಲ್ಲಿ ಇರ್ಬೇಕಾದ್ರೆ ಒಂದು ಒಳ್ಳೆ ಬಾಂಡಿಂಗ್ ಅನ್ನ ಶೇರ್ ಮಾಡ್ಕೊಂಡಿದ್ರು. ಅಂಡ್ ಬಿಗ್ ಬಾಸ್ ಇಂದ ಹೊರಗಡೆ ಬಂದ ಮೇಲೂ ಸಹ ಈ ಬಾಂಡಿಂಗ್ ಅನ್ನ ಅದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದಾರೆ. ಲೈಕ್ ತ್ರಿವಿಕ್ರಮ್ ಮತ್ತೆ ಭವ್ಯ ಗೌಡ ಹಾಗೆ ಲೈಕ್ ಬಿಗ್ ಬಾಸ್ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರ್ಗೂ ಇವರು ಜೊತೆನಲ್ಲೇ ಇರ್ಲಿಲ್ಲ. Half of the Bigg Boss Mokshitha ಅವರು ಗೌತಮಿ ಮತ್ತೆ ಮಂಜಣ್ಣ ಅವ್ರ ಜೊತೆನೆ ಕಳೆದ್ರು. ಮಂಜಣ್ಣ ಅವ್ರ ಜೊತೆ ಒಂದಿಷ್ಟು ಆ, ವೈಮನಸ್ಯ ಆದಾಗ, ಗೌತಮಿ ಅವ್ರ ಜೊತೆ ಒಂದಿಷ್ಟು ವೈಮನಸ್ಯ ಆದಾಗ ಇಬ್ಬರನ್ನು ಸಹ ಬಿಟ್ಟು ಅವರು ಒಬ್ಬರೇ ಇರೋದಕ್ಕೆ ಶುರು ಮಾಡ್ತಾರೆ. ಅದಾದ್ಮೇಲೆ ಮೋಕ್ಷಿತಾ ಅವರು ಶಿಶಿರ್ ಮತ್ತೆ ಐಶ್ವರ್ಯ ಅವರ ಜೊತೆ ಸೇರ್ಕೊಳ್ತಾರೆ. ಅಂಡ್ ಈ ಒಂದು ಟ್ರಯೋ ತುಂಬಾನೇ ಚೆನ್ನಾಗಿ ವರ್ಕ್ ಆಯ್ತು. ಬಿಗ್ ಬಾಸ್ ಇಂದ ಹೊರಗಡೆ ಬಂದ ಮೇಲೂ ಸಹ ಈ ಟ್ರಯೋ ಅದೇ ರೀತಿ ಕಂಟಿನ್ಯೂ ಆಗ್ತಿದೆ. ಅಂಡ್ I Mokshi, ಐಶಿರ್ ಮೋಕ್ಷಿ, I ಮೋಕ್ಷಿರ್ ಅನ್ನುವಂತಹ ಹ್ಯಾಶ್ ಟ್ಯಾಗ್ಸ್ ಗಳ ಬಗ್ಗೆ ಪದೇ ಪದೇ ಮಾತಾಡ್ತಿರ್ತಾರೆ. ಅಂಡ್ ಈ ಫ್ಯಾನ್ಸ್ ಗಳಿಗೆ ಗ್ರಾಟಿಟ್ಯೂಡ್ ಅನ್ನ ಅವ್ರು ಮತ್ತೆ ಮತ್ತೆ ತಿಳಿಸ್ತಿರ್ತಾರೆ. ಸೊ ಈ ಕಾರಣಕ್ಕೆ ಹೇಳಿದೆ ಇವ್ರನ್ನ ತುಂಬಾನೇ ಮೆಚ್ಕೋಬೇಕು ಅಂತ ಹೇಳಿ. ಅಂಡ್ ಪದೇ ಪದೇ ಒಬ್ರನ್ನ ಒಬ್ರು ಮೀಟ್ ಮಾಡೋದು, ಅದನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡೋದು. ಅಂಡ್ ನಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ಶಿಶಿರ್ ಮತ್ತೆ ಐಶ್ವರ್ಯ ಅವರು ಮುಂದೆ ಬರುವಂತಹ ದಿನಗಳಲ್ಲಿ ಕಪಲ್ಸ್ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಇದೆ. ಅಂಡ್ ಮೋಕ್ಷಿತಾ, ಐಶ್ವರ್ಯ, ಶಿಶಿರ್ ಅವರು ಒಂದು ಒಳ್ಳೆ ಗುಡ್ ಫ್ರೆಂಡ್ಸ್ ಆಗಿ ಮೂವ್ ಮಾಡ್ತಿದ್ದಾರೆ. ಅಂಡ್ ಇದೇ ರೀತಿ ಅವರ ಫ್ರೆಂಡ್ಶಿಪ್ ಅನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಲಿ ಅಂತ ಕೇಳ್ಕೊಳ್ಳೋಣ. ಅಂಡ್ ಯಾವುದೇ ರೀತಿಯಾದಂತಹ ಬಿರುಕು ಈ ಫ್ರೆಂಡ್ಶಿಪ್ ಅಲ್ಲಿ ಬರೋದು ಬೇಡ. ಮೂರ್ ಜನನು ಸದ್ಯಕ್ಕೆ ಇವಾಗ ಹೇಗೆ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಿದಾರೋ ಅದೇ ರೀತಿ ಅವರ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗ್ಲಿ. ಯಾವ್ದಾದ್ರು ಒಂದು ಫಂಕ್ಷನ್ ಅಟೆಂಡ್ ಮಾಡ್ಬೇಕು ಅಂತಂದ್ರೆ ಅಥವಾ ಯಾವ್ದಾದ್ರು ಒಂದು ಈವೆಂಟ್ಗೆ ಮೂರ್ ಜನಕ್ಕೂ ಒಂದು ಇನ್ವಿಟೇಷನ್ ಇದೆ ಅಂತಂದ್ರೆ ಮೂರ್ ಜನನು ಸಹ ಬೇರೆ ಬೇರೆ ಟೈಮ್ಗೆ ಹೋಗೋದಾಗ್ಲಿ ಆ ರೀತಿ ಏನು ಮಾಡೋದಿಲ್ಲ. ಮೂರ್ ಜನನು ಸಹ ಒಂದೇ ವೆಹಿಕಲ್ ಅಲ್ಲಿ ಒಂದೇ ಟೈಮ್ಗೆ ಹೋಗ್ತಾರೆ. ಸೊ ಈ ರೀತಿ ಫ್ರೆಂಡ್ಶಿಪ್ ಅನ್ನ ಉಳಿಸ್ಕೊಂಡು ಹೋಗ್ತಿದ್ದಾರೆ. ಮೂರ್ ಜನನು ಎಲ್ಲಾ ಕಡೆ ಒಟ್ಟೊಟ್ಟಿಗೆನೆ ಕಾಣಿಸ್ಕೋತಿದ್ದಾರೆ ಅಂತ ಹೇಳ್ಬೋದು. ಅಂಡ್ ಐಶ್ವರ್ಯ ಶಿಶಿರ್ ಅವರು ಕೂಡ ಈಗ ಒಂದು ಹೊಸ ಬಿಸ್ನೆಸ್ ಅನ್ನ ಶುರು ಮಾಡಿದ್ದಾರೆ. ಅಂಡ್ ಇವ್ರ ಮೂರ್ ಜನನು ಎಲ್ಲರೂ ಹೋಗ್ಬೇಕಂದ್ರೆ ಒಟ್ಟಿಗೆ ಹೋಗ್ತಾರೆ. ಲೈಕ್ ರೆಸಾರ್ಟ್ ಗಳಿಗೆ ಹೋಗ್ಬೇಕು ಅಂತಂದ್ರೆ ಒಟ್ಟಿಗೆ ಹೋಗ್ತಾರೆ. ಅಂಡ್ ಇವ್ರ ಜೊತೆ ಯಾರಾದ್ರೂ ಒಬ್ರು ಆಡ್ ಆಗಿರ್ತಾರೆ ಹೊರತು ಒಬ್ಬರನ್ನ ಒಬ್ಬರನ್ನ ಇವ್ರ ಮೂರ್ ಜನದಲ್ಲಿ ಒಬ್ಬರನ್ನ ಬಿಟ್ಟು ಮತ್ತೊಬ್ರು ಎಲ್ಲಿಗೂ ಸಹ ಹೋಗ್ತಿಲ್ಲ. ಮೂರ್ ಜನನು ಹೋಗ್ತಾರೆ. ಲೈಕ್ ದುಬೈಗೆ ಹೋಗ್ ಬಂದ್ರು, ಬೇರೆ ದೇಶಕ್ಕೆ ಹೋಗ್ಬೇಕು ಅಂತಂದ್ರೂ ಒಟ್ಟಿಗೆನೆ ಹೋಗ್ತಾರೆ. ಲೈಕ್ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಕೊಡಗುಗೆ ಹೋಗಿದ್ರು, ಅಲ್ಲೂ ಕೂಡ ಮೂರ್ ಜನನು ಹೋಗಿದ್ರು. ಅಂಡ್ ಯಾವ್ದಾದ್ರು ಒಂದು ರೆಸಾರ್ಟ್ಗೆ ಹೋಗ್ತಿದ್ದಾರೆ ಅಂತಂದ್ರೆ ಅಲ್ಲಿಗೂ ಸಹ ಮೂರ್ ಜನನು ಹೋಗ್ತಾರೆ. ಅಂಡ್ ಸಾಕಷ್ಟು ಬಾರಿ ಒಬ್ಬರನ್ನ ಒಬ್ರು ಸರ್ಪ್ರೈಸ್ ಮಾಡ್ತಾ ಇರ್ತಾರೆ.
ಲೈಕ್ ಒಬ್ರಿಗೆ ಗೊತ್ತಿಲ್ಲದ ಹಾಗೆ ಇನ್ನೊಬ್ರು ಹೋಗಿ ಸರ್ಪ್ರೈಸ್ ವಿಸಿಟ್ ಮಾಡೋದು, ಅವ್ರ ಮನೆಗಾಗಿರ್ಬೋದು ಅಥವಾ ಅವ್ರ ವರ್ಕ್ ಪ್ಲೇಸ್ಗಾಗಿರ್ಬೋದು. ಈ ರೀತಿ ಸಾಕಷ್ಟು ಬಾರಿ ಒಬ್ಬರನ್ನ ಒಬ್ರು ಮೀಟ್ ಮಾಡೋದಕ್ಕೆ ಹೋಗಿ ಒಬ್ಬರಿಗೆ ಒಬ್ರು ಸರ್ಪ್ರೈಸಸ್ ಅನ್ನ ಕೊಡ್ತಾ ಇರ್ತಾರೆ. ಅಂಡ್ ಈ ರೀತಿ ಸರ್ಪ್ರೈಸ್ ಕೊಡೋದ್ರಲ್ಲಿ ಮೊದಲು ಸರ್ಪ್ರೈಸ್ ಕೊಟ್ಟಿದ್ದು ಅಂತಂದ್ರೆ ನಮ್ಮ ಐಶ್ವರ್ಯ ಅವರು. ಮೋಕ್ಷಿತ ಅವ್ರ ಮನೆಯಲ್ಲಿ ಇರ್ತಾರೆ, ಮನೆಯಲ್ಲಿ ಇದ್ದು ಅವ್ರು ಏನನ್ನ ಪ್ರಿಪೇರ್ ಮಾಡ್ತಿರ್ತಾರೆ, ಲೈಕ್ ಕಿಚನ್ ಅಲ್ಲಿ ಒಬ್ಬಟ್ಟು ಮಾಡೋದೇನೋ ಕಲಿತಿರ್ತಾರೆ. ಆ ಟೈಮಲ್ಲಿ ಐಶ್ವರ್ಯ ಅವರು ಅವರ ಒಂದು ಫ್ಲಾಟ್ಗೆ ಸರ್ಪ್ರೈಸ್ ವಿಸಿಟ್ ಅನ್ನ ಕೊಡ್ತಾರೆ. ಮೋಕ್ಷಿತ ಅವರು ತುಂಬಾನೇ ಹ್ಯಾಪಿ ಆಗ್ತಾರೆ ಐಶ್ವರ್ಯ ಅವರ ವಿಸಿಟ್ಗೆ. ಅಂಡ್ ಮಿಷನ್ ಕಂಪ್ಲೀಟ್ ಅಂತ ಹೇಳಿ ಐಶ್ವರ್ಯ ಅವರು ಹೇಳ್ತಾರೆ. ಇದಾದ ನಂತರ ಐಶ್ವರ್ಯ ಅವರು ಒಂದು ರೆಸ್ಟೋರೆಂಟ್ ಅಲ್ಲಿ ಇರ್ಬೇಕಾದ್ರೆ ಮೋಕ್ಷಿತ ಅವರು ಅದೇ ರೀತಿ ಸರ್ಪ್ರೈಸ್ ಅನ್ನ ಕೊಡ್ತಾರೆ. ಲೈಕ್ ಹೋಗಿ ಸಡನ್ ಆಗಿ ಮೀಟ್ ಮಾಡ್ದೆ ನಿನ್ನ, this is the surprise meet ಅಂತ ಹೇಳಿ ಮೋಕ್ಷಿತ ಅವರು ಕೂಡ ಐಶ್ವರ್ಯ ಅವರಿಗೆ ಸರ್ಪ್ರೈಸ್ ಅನ್ನ ಕೊಡ್ತಾರೆ. ಸೊ ಈ ಸರ್ಪ್ರೈಸಸ್ ಗಳನ್ನ ನೋಡಿ ಬಿಗ್ ಬಾಸ್ ಮನೆಯಲ್ಲೇ ಇದೇ ರೀತಿ ಫ್ರೆಂಡ್ಸ್ ಆಗಿದಂತಹ ಮತ್ತೊಂದು ಜೋಡಿ ಅಂತಂದ್ರೆ ಹನುಮಂತು ಹಾಗೆ ಧನರಾಜ್ ಆಚಾರ್ ಅವರು ಅಂತ ಹೇಳ್ಬೋದು. ಸೊ ಇವರು ಸರ್ಪ್ರೈಸ್ ಕೊಡ್ತಿದ್ದಾರೆ, ನಾನ್ ಯಾಕೆ ನಮ್ ದೋಸ್ತನ್ಗೆ ಸರ್ಪ್ರೈಸ್ ಕೊಡಬಾರ್ದು ಅಂತ ಹೇಳಿ ಧನರಾಜ್ ಆಚಾರ್ ಅವರು ಕೂಡ ಹನುಮಂತು ಅವ್ರಿಗೆ ಹೋಗಿ ಸರ್ಪ್ರೈಸ್ ಅನ್ನ ಕೊಡ್ತಾರೆ. ಅವ್ರ ಮನೆಯಲ್ಲಿ ಇರ್ಬೇಕಾದ್ರೆ ಸರ್ಪ್ರೈಸ್ ಅಂತ ಹೇಳಿ ಒಂದು ಸರ್ಪ್ರೈಸ್ ಅನ್ನ ಕೊಟ್ಟು ಅವ್ರನ್ನ ಮೀಟ್ ಮಾಡ್ತಾರೆ. ಹಾಗೆ ಹನುಮಂತು ಅವರ ರಿಯಾಕ್ಷನ್ ಹೇಗಿರುತ್ತೆ ನೋಡ್ಬೇಕು ಅಂತ ಹೇಳಿನೇ ನಮ್ಮ ಧನರಾಜ್ ಅವರು ಸರ್ಪ್ರೈಸ್ ಅನ್ನ ಕೊಡ್ತಾರೆ. ಸೊ ಇಷ್ಟೆಲ್ಲ ಸರ್ಪ್ರೈಸಸ್ ಆದ ಮೇಲೆ ಈ ಸರ್ಪ್ರೈಸ್ ಗಳ ಈ ಸರ್ಪ್ರೈಸಸ್ ಗಳಲ್ಲಿ ಲೈಕ್ ಶಿಶಿರ್ ಅವ್ರು ಮಾತ್ರ ಮಿಸ್ಸಿಂಗ್ ಆಗಿದ್ರು. ಮೋಕ್ಷಿತ ಅವರು ಐಶ್ವರ್ಯ ಅವ್ರಿಗೆ ಸರ್ಪ್ರೈಸ್ ಅನ್ನ ಕೊಡ್ತಿದ್ರು, ಐಶ್ವರ್ಯ ಅವರು ಮೋಕ್ಷಿತ ಅವ್ರಿಗೆ ಸರ್ಪ್ರೈಸ್ ಅನ್ನ ಕೊಟ್ಟಿದ್ರು. ಬಟ್ ಶಿಶಿರ್ ಅವರು ಈ ಒಂದು ಸರ್ಪ್ರೈಸ್ ಅಲ್ಲಿ ಮಿಸ್ ಆಗ್ತಿದ್ರು. ಸೊ ಈ ಕಾರಣಕ್ಕಾಗಿ ಶಿಶಿರ್ ಅವರು ಕೂಡ ಈ ಬಾರಿ ಶಿಶಿರ್ ಮತ್ತೆ ಐಶ್ವರ್ಯ ಇಬ್ರು ಸೇರ್ಕೊಂಡು ಮೋಕ್ಷಿತ ಅವರ ಒಂದು ಶೂಟಿಂಗ್ ಸ್ಪಾಟ್ ಗೆ ಹೋಗಿ ಅವ್ರಿಗೆ ಅಲ್ಲಿ ಸರ್ಪ್ರೈಸ್ ಅನ್ನ ಕೊಟ್ಟಿದ್ದಾರೆ. ನೀವು ಮಾತ್ರ ಸರ್ಪ್ರೈಸಸ್ ಗಳನ್ನ ಕೊಡ್ತೀರಾ, ನಾನ್ ಕೊಡ್ಬಾರ್ದ ಅಂತ ಹೇಳಿ ಶಿಶಿರ್ ಅವರು ಕೂಡ ಈ ಒಂದು ಟಾಸ್ಕ್ ಅನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಅಂಡ್ ಮೂರ್ ಜನನು ಕೂಡ ತುಂಬಾನೇ ಚೆನ್ನಾಗಿ ಒಂದು ಒಳ್ಳೆ ಫ್ರೆಂಡ್ಶಿಪ್ ಬಾಂಡಿಂಗ್ ಅನ್ನ ಶೇರ್ ಮಾಡ್ಕೋತಿದ್ದಾರೆ. ಅಂಡ್ ಇದು ಸದಾ ಕಾಲ ಕಂಟಿನ್ಯೂ ಆಗ್ಲಿ, ಅವರ ಲೈಫ್ ಲಾಂಗ್ ಇವರ ಫ್ರೆಂಡ್ಶಿಪ್ ಇದೇ ರೀತಿ ಇರ್ಲಿ ಅಂತ ಕೇಳ್ಕೊಳ್ಳೋಣ. ಮೋಕ್ಷಿತ ಅವರ ಶೂಟಿಂಗ್ ಸ್ಪಾಟ್ಗೆ ಅಂತ ಹೇಳಿದೆ. ಎಸ್, ಮೋಕ್ಷಿತ ಅವರು ಈಗ ವೆಬ್ ಸೀರೀಸ್ ಅನ್ನ ಮಾಡ್ತಿದ್ದಾರೆ. ಅಂಡ್ ಆ ಒಂದು ವೆಬ್ ಸೀರೀಸ್ ಅಲ್ಲಿ ವಿನಯ್ ಗೌಡ ಅವರು ಹೀರೋ ಆಗಿ ಕಾಣಿಸ್ಕೊಳ್ತಿದ್ದಾರೆ. ಅಂಡ್ ಈ ಒಂದು ವೆಬ್ ಸೀರೀಸ್ ನ ಪ್ರೊಡ್ಯೂಸ್ ಅಂಡ್ ಡೈರೆಕ್ಟ್ ಮಾಡ್ತಿರೋದು ನಮ್ಮ ಚಂದನ್ ಅವರು. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಖ್ಯಾತಿಯ ಹಾಗೆ Bigg Boss Kannada season three ನ ರನ್ನರ್ ಅಪ್ ಆದಂತಹ ಚಂದನ್ ಅವರು ಈ ಒಂದು ವೆಬ್ ಸೀರೀಸ್ ನ ಡೈರೆಕ್ಟ್ ಅಂಡ್ ಪ್ರೊಡ್ಯೂಸ್ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಅಂಡ್ ಈ ಒಂದು ವೆಬ್ ಸೀರೀಸ್ ನ ಶೂಟಿಂಗ್ ನಡಿಬೇಕಾದ್ರೆ ಶಿಶಿರ್ ಮತ್ತೆ ಐಶ್ವರ್ಯ ಅವರು ಹೋಗಿ ಮೋಕ್ಷಿತ ಅವ್ರಿಗೆ ಸರ್ಪ್ರೈಸ್ ಅನ್ನ ಕೊಟ್ಟಿದ್ದು. ಅಂಡ್ ಇದೇ ರೀತಿ ಗೆಳೆತನದ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ ಗೌತಮಿ ಹಾಗೆ ಮಂಜಣ್ಣ ಅವರು ಕೂಡ ಒಂದು ಒಳ್ಳೆ ಫ್ರೆಂಡ್ಶಿಪ್ ಅನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದಾರೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂತಂದ್ರೆ ಬಿಗ್ ಬಾಸ್ ಅಲ್ಲಿ ಇರ್ಬೇಕಾದ್ರೆ ಇವರ ಒಂದು ಫ್ರೆಂಡ್ಶಿಪ್ ಅನ್ನ ಯಾರು ಸಹ ಅಕ್ಸೆಪ್ಟ್ ಮಾಡ್ಕೊಂಡಿರ್ಲಿಲ್ಲ. ಲೈಕ್ ಸುದೀಪ್ ಸರ್ ಇಂದ ಹಿಡಿದು ಅವರವರ ಫ್ಯಾಮಿಲಿ ಮೆಂಬರ್ಸ್ ಇಂದ ಹಿಡಿದು, ಅಂದ್ರೆ ಗೌತಮಿ ಅವರ ಫ್ಯಾಮಿಲಿ ಮೆಂಬರ್ಸ್ ಅವರಾಗಿರ್ಬೋದು ಅಥವಾ ಮಂಜಣ್ಣ ಅವರ ಫ್ಯಾಮಿಲಿ ಮೆಂಬರ್ಸ್ ಅವರಾಗಿರ್ಬೋದು, ಯಾರು ಸಹ ಇವರ ಒಂದು ಫ್ರೆಂಡ್ಶಿಪ್ ಅನ್ನ ಅಕ್ಸೆಪ್ಟ್ ಮಾಡ್ಕೊಂಡಿರ್ಲಿಲ್ಲ. ಗೌತಮಿ ಅವರ ಹಸ್ಬೆಂಡ್ ಬಂದಾಗ್ಲೂ ಸಹ ಅವ್ರು ಹೇಳಿದ್ದದೆ ಈ ಫ್ರೆಂಡ್ಶಿಪ್ ಅನ್ನ ಕಟ್ ಮಾಡು ಅಂತ ಹೇಳಿ. ಹಾಗೆ ಮಂಜಣ್ಣ ಅವರ ಫ್ಯಾಮಿಲಿ ಮೆಂಬರ್ಸ್ ಬಿಗ್ ಬಾಸ್ ಮನೆ ಒಳಗಡೆ ಬಂದಾಗ ಹೇಳಿದ್ದು ಅದೇ ಇವರ ಒಂದು ಫ್ರೆಂಡ್ಶಿಪ್ ಅನ್ನ ಕಟ್ ಮಾಡ್ಕೊ ಅಂತ ಹೇಳಿ. ಸೊ ಯಾರೇ ಬಂದು ಹೇಳಿದ್ರು, ಎಷ್ಟೇ ಬಾರಿ ಬಂದು ಹೇಳಿದ್ರು ಇವರು ಇವರ ಫ್ರೆಂಡ್ಶಿಪ್ ಅನ್ನ ಕಟ್ ಮಾಡ್ಕೊಂಡಿರ್ಲಿಲ್ಲ. ಅಂಡ್ ಬಿಗ್ ಬಾಸ್ ಇಂದ ಹೊರಗಡೆ ಬಂದ ಮೇಲೂ ಸಹ ಇವರ ಫ್ರೆಂಡ್ಶಿಪ್ ಅನ್ನ ಕಟ್ ಮಾಡ್ಕೊಂಡಿಲ್ಲ. ಜಸ್ಟ್ ಆಟಕ್ಕೋಸ್ಕರ ಅಂತ ಹೇಳಿ ಇವರು ಫ್ರೆಂಡ್ಸ್ ಆದವರಲ್ಲ, ಬಿಗ್ ಬಾಸ್ ಇಂದ ಹೊರಗಡೆ ಬಂದ ಮೇಲೂ ಕೂಡ ಇವರ ಒಂದು ಫ್ರೆಂಡ್ಶಿಪ್ ಅನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದಾರೆ. ಸಾಕಷ್ಟು ಟೆಂಪಲ್ಸ್ ಗಳನ್ನ ವಿಸಿಟ್ ಮಾಡ್ತಿರ್ತಾರೆ, ಸಾಕಷ್ಟು ಹೋಟೆಲ್ಸ್ ಗೆ ಹೋಗಿ ಪೋಸ್ಟ್ ಗಳನ್ನ ಅಪ್ಡೇಟ್ ಸಾಕಷ್ಟು ರೆಸ್ಟೋರೆಂಟ್ಸ್ ಗಳಿಗೆ ಹೋಗಿ ಫೋಟೋಸ್ ಗಳನ್ನ ಅಪ್ಡೇಟ್ ಮಾಡ್ತಿರ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಅಂಡ್ ಮಂಜಣ್ಣಗೆ ಒಂದು ಹುಡುಗಿನ ಹುಡ್ಕೊಳ್ಳುವಂತಹ ಪ್ರೋಸೆಸ್ ಅನ್ನು ಸಹ ಸದ್ಯಕ್ಕೆ ಗೌತಮಿ ಅವರು ಮಾಡ್ತಿದ್ದಾರೆ. ಆದಷ್ಟು ಬೇಗ ಹುಡುಗಿನ ಪರಿಚಯ ಮಾಡ್ತೀವಿ ಅಂತ ಕೂಡ ಗೌತಮಿ ಅವರು ಅನೌನ್ಸ್ ಅನ್ನ ಮಾಡಿದ್ದಾರೆ. ಸೊ ಈ ರೀತಿ ಫ್ರೆಂಡ್ಶಿಪ್ ಅನ್ನ ಉಳಿಸ್ಕೊಂಡು ಹೋಗ್ತಿದ್ದಾರೆ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಇರ್ಬೇಕಾದ್ರೆ ಜಗಳನೇ ಆಡದೆ ಜಸ್ಟ್ ಒಂದಷ್ಟು ಜಸ್ಟ್ ಕೆಲವೊಂದು ವಿಚಾರಕ್ಕೆ ಜಗಳ ಆಡಿ ಒಂದ್ ಫೈವ್ ಟೆನ್ ಮಿನಿಟ್ಸ್ಗೆಲ್ಲ ಮತ್ತೆ ಅದನ್ನ ಸಾರ್ಟ್ ಔಟ್ ಮಾಡ್ಕೊಂಡು ಜೊತೆ ಕುತ್ಕೊಂಡಿದ್ದಂತಹ ಜೋಡಿಗಳು ಅಂತಂದ್ರೆ ನಮ್ಮ ಭವ್ಯ ಮತ್ತೆ ತ್ರಿವಿಕ್ರಮ್ ಅವರು. ಬಟ್ ಅವರು ಅಷ್ಟು ಕ್ಲೋಸ್ ಆಗಿದ್ದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ಇಬ್ರು ಸಹ ಒಟ್ಟಿಗೆ ಕಾಣಿಸ್ಕೊಂತಿಲ್ಲ. ಸೊ ಇವರ ಒಂದು ಫ್ರೆಂಡ್ಶಿಪ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ಐಶೀರ್ ಅಂದ್ರೆ ಶಿಶಿರ್, ಮೋಕ್ಷಿತಾ ಮತ್ತೆ ಐಶ್ವರ್ಯ ಅವರ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ ಅದನ್ನು ಸಹ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಂಡ್ ಇದೇ ರೀತಿ ಮತ್ತೊಂದು ಟ್ರಯೋ ನೋಡೋದಕ್ಕೂ ಕೂಡ ಸಾಕಷ್ಟು ಜನ ವೇಟ್ ಮಾಡ್ತಿದ್ದಾರೆ. ಆ ಟ್ರಯೋ ಯಾವುದು ಅಂತಂದ್ರೆ ರಜತ್ ಅವರ ಟ್ರಯೋ ಅಂತ ಹೇಳ್ಬೋದು. ಎಸ್, ತ್ರಿವಿಕ್ರಮ್ ಅವರ ಜೊತೆ ರಜತ್ ಅವರು ಕೂಡ ತುಂಬಾನೇ ಕ್ಲೋಸ್ ಆಗಿದ್ರು. Rajat Trivikram last fifty days Rajat ಅವ್ರು ಏನ್ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ರು, ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿದ್ದಾದ್ಮೇಲೆ ತ್ರಿವಿಕ್ರಮ್ ಅವ್ರ ಜೊತೆ ಭವ್ಯ ಗೌಡ ಅವ್ರ ಜೊತೆ ಒಂದು ಒಳ್ಳೆ ಫ್ರೆಂಡ್ಶಿಪ್ ಅನ್ನ ಮೇಂಟೈನ್ ಮಾಡಿದ್ರು. ಅಂಡ್ ರಜತ್ ಅವರು ಕೂಡ ಸಾಕಷ್ಟು ಇಂಟರ್ವ್ಯೂಗಳಲ್ಲಿ ಹೇಳ್ಕೊಂಡಿದ್ದಾರೆ, ತ್ರಿವಿಕ್ರಮ್ ಅವ್ರನ್ನ ಮೀಟ್ ಮಾಡೋದಕ್ಕೆ ನಾನು ಸಹ ಕಾಯ್ತಿದ್ದೀನಿ ಅಂತ ಹೇಳಿದ್ದಾರೆ. ಹಾಗೆ ಮೊನ್ನೆ ತ್ರಿವಿಕ್ರಮ್ ಅವರ ಬರ್ಡೇಗೂ ಸಹ ಒಳ್ಳೆ ವಿಶಸ್ ಅನ್ನ ಮಾಡಿದ್ದಾರೆ ನಮ್ಮ ರಜತ್ ಅವರು. ಅಂಡ್ ಇವ್ರ ಮೂರ್ ಜನನು ಸಹ ಒಟ್ಟಿಗೆ ನೋಡ್ಬೇಕು ಅಂತ ಸಾಕಷ್ಟು ಜನ ಕಾಯ್ತಿದ್ದಾರೆ. ಅಂಡ್ ಹೇಳ್ಬೇಕು ಅಂತಂದ್ರೆ ರಜತ್ ಅವ್ರಿಗೆ ಭವ್ಯ ಗೌಡ ಅವರು ಹೊರಗಡೆಯಿಂದನೇ ಪರಿಚಯ ಇದ್ರು, ಬಿಗ್ ಬಾಸ್ ಹೋದ್ಮೇಲೆ ಪರಿಚಯ ಆದವರಲ್ಲ, ಹೊರಗಡೆನೆ ಪರಿಚಯ ಇದ್ರು. ಸೊ ಆ ಕಾರಣಕ್ಕ ಏನೋ ರಜತ್ ಅವರು ಸಾಕಷ್ಟು ಬಾರಿ ಅವ್ರಿಗೆ ಗೊತ್ತಾಗ್ದಿದ್ದ ಹಾಗೆ ಭವ್ಯ ಗೌಡ ಅವ್ರಿಗೆ ಟಾಸ್ಕ್ಗಳಲ್ಲೆಲ್ಲ ಸಪೋರ್ಟ್ ಮಾಡಿರೋದನ್ನ ನಾವು ನೋಡಿದೀವಿ. ಹಾಗೆ ಸುದೀಪ್ ಅವ್ರ ಕೈಯಲ್ಲಿ ಈ ಒಂದು ವಿಚಾರಕ್ಕೆ ಬೈಸ್ಕೊಂಡಿರೋದನ್ನು ಸಹ ನಾವು ನೋಡಿದೀವಿ. ಬಟ್ ಅದು ರಜತ್ ಅವರು ನನ್ಗೆ ಗೊತ್ತಿಲ್ಲದೆ ಆಗಿರುವಂತಹ ಮಿಸ್ಟೇಕ್ಸ್ ಅದು ಅಂತ ಹೇಳಿ ಅದನ್ನ ಕನ್ವೆ ಮಾಡ್ಕೊಂಡು ಅದಕ್ಕೆ ಸಾರಿ ಕೂಡ ಕೇಳಿದ್ರು. ಸೊ ಈ ಒಂದು ಟ್ರಯೋನು ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು ಬಿಗ್ ಬಾಸ್ ನಡಿಬೇಕಾದ್ರೆ. ಸೊ ಈ ಕಾರಣಕ್ಕೆ ಈ ಟ್ರಯೋನು ಕೂಡ ಬಿಗ್ ಬಾಸ್ ಇಂದ ಹೊರಗಡೆ ಬಂದ್ಮೇಲೆ ನೋಡೋದಕ್ಕೆ ಜನ ಇಷ್ಟಪಡ್ತಿದ್ದಾರೆ. ಸೊ ಆದಷ್ಟು ಬೇಗ ತ್ರಿವಿಕ್ರಮ್ ಅವರು ಎಲ್ಲರ ಜೊತೆ ಮಿಂಗಲ್ ಆಗ್ಲಿ ಆಗ್ಲಿ ಅಂಡ್ ಏನ್ ಹೇಳಿದ್ದಾರೆ, ಫಿಫ್ಟಿ ಡೇಸ್ ಹೆಕ್ಟಿಕ್ ಶೆಡ್ಯೂಲ್ ಇದೆ ಮುದ್ದು ಸೊಸೆ ಸೀರಿಯಲ್ ಶೂಟಿಂಗ್ದು ಅಂತ. ಸೊ ಆ ಬಿಸಿ ಸ್ಕೆಡ್ಯೂಲ್ ಇಂದ ಸ್ವಲ್ಪ ಫ್ರೀ ಆಗಿ ಎಲ್ಲರನ್ನೂ ಸಹ ಮೀಟ್ ಮಾಡ್ಲಿ. ಅಂಡ್ ತ್ರಿವಿಕ್ರಮ್ ಅವರೇ ಹೇಳ್ಕೊಂಡಿರುವ ಹಾಗೆ ಫ್ರೀ ಆಗಿದ ತಕ್ಷಣ ಎಲ್ಲರನ್ನೂ ಸಹ ಮೀಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಂಡ್ ಎಲ್ರಿಗೂ ಸಹ ಒಂದು ಪಾರ್ಟಿ ಅರೇಂಜ್ ಮಾಡ್ತೀನಿ, ಎಲ್ಲರನ್ನೂ ಇನ್ವೈಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಎಲ್ ಎಲ್ಲರೂ ಮೀಟ್ ಆಗೋದನ್ನ ನೋಡೋದಕ್ಕೆ ಕಾಯ್ತಾ ಇದೀವಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರೋ ವಿಡಿಯೋನ ನೋಡ್ತಿದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you so much. Love you all. Take care. Bye bye.